ಸ್ವಾಮಿ ಸ್ವಾಮಿ ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ.
ಹ್ಮ್. ಇಲ್ಲಿ ಮೂರು ದೇವರಿದೆ, ನಾಲ್ಕು ದೇವರಿದೆ, ಯಾವುದು?
ನಾಲ್ಕು ಇದೇ ಹಾಲು ಕುಡಿದ ಸ್ವಾಮಿ, ಗಾದ್ರಿ ದೇವರು, ಕಾಟಿಮಲಿಂಗೇಶ, ಸಿಂಪಣ್ಣ.
ಹಾಂ. ಹ್ಮ್ ಹ್ಮ್ ಹ್ಮ್. ಇಲ್ಲಿ ಏನು ವಿಶೇಷತೆ ಏನೇನು ಸ್ವಾಮಿ? ಯಾವ ವಾರ ಇರುತ್ತೆ ದೇವರಿಗೆ?
ಸೋಮವಾರ ಮಾಡ್ತೀವಿ.
ಹಾಂ.
ಸೋಮವಾರ ನಾವು ಎಲ್ಲ ದೇವ್ರನ್ನು ವಾರ ಮಾಡಿ ಹೂ ತಂದು, ನಾವೇ ಗಿಡದಾಗ ಹೂ ತಂದು, ಹಳ್ಳದ ನೀರು ತಂದು, ಹೊಟ್ಟೆ ನೀರು ತಂದು, ನಾಲ್ಕು ಪೂಜಾರಿಗಳು ನಾಲ್ಕು ದೇವ್ರನ್ನು ಪೂಜೆ ಮಾಡ್ತೀವಿ.
ಹ್ಮ್ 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 ಹ್ಮ್. ಪ್ರತಿನಿತ್ಯ ಪೂಜೆ ಇರುತ್ತಾ?
ಪ್ರತಿನಿತ್ಯನೂ ಮಾಡ್ತೀವಿ.
ಆ, ಬೆಳಗ್ಗೆ ಸಂಜೆನಾ ಅಥವಾ ಒನ್ ಟೈಮ್?
ಸಾಯಂಕಾಲ ಮಾಡ್ತೀವಿ.
ಸಂಜೆ ಟೈಮು.
ಹ್ಞೂ, ಸಂಜೆ ಟೈಮ್ ಸಂಜೆ ಟೈಮು ನಾ ನಾಲ್ಕು ಪೂಜೆ ಮಾಡ್ತೀವಿ.
ಹ್ಮ್ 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 ಹ್ಮ್.
ನಾಲ್ಕು ಪೂಜಾರಿಗಳು ಹೋಯ್ತೀವಿ.
ವಿಶೇಷವಾಗಿ ದೇವ್ರಿಗೆ ಏನು ಹೂಗಳು ಮಡ್ಸೋದು ಆ ಥರ ಪೂಜೆ?
ಕನಗಲು ಹೂವು, ಚೆಂಡು ಹೂವು, ಗಿಡದಾಗ ಯಾವ ಹೂವು ಇರುತ್ತೋ ಆ ಹೂವು ನಾವೇ ಕಿತ್ಕೊಬಂದು ಮಾಡ್ತೀವಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಪರ್ಟಿ
ಮಾರಿಗೆ ಹೂ ತಂದರೆ ಹಾಕಲ್ಲ,
ಹ್ಮ್ ಹ್ಮ್
ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಹೂವು ಅಂತ ಏನಿಲ್ವಾ? ಯಾವ ಹೂವು ಯಾವುದಾದ್ರು.
ಇಲ್ಲ ಹೂವು ಮುಡಿಸ್ತೀವಿ
ಹಾಂ.
ಹ್ಮ್ ಹ್ಮ್.
ನಾವೇ ಗಿಡದಾಗ ಹೂವು ಕಿತ್ಕೊಬಂದು.
ಈಗ ಬೇರೆಯವ್ರು ತಂದು ಕೊಟ್ಟಿದ್ದು ಹೂವು ಹಾಕಲ್ಲ ಹಾಕಲ್ಲ.
ಇಲ್ಲ, ಹಾಕಲ್ಲ ಹಾಕಲ್ಲ.
ಹ್ಞೂ.
ಇಲ್ಲಿ ನಾಲ್ಕು ದೇವ್ರದ್ದು ಜಾತ್ರೆ ಏನಾದರೂ ನಡೆಯುತ್ತಾ?
ಶಿವರಾತ್ರಿಯಾಗೆ ಹಬ್ಬ ಮಾಡ್ತೀವಿ.
ಯಾವ ಥರ ಮಾಡ್ತೀರಾ ಜಾತ್ರೆನೆಲ್ಲ?
ನಾನು ಅಣ್ಣ ತಮ್ಮಗಳೆಲ್ಲ ಕಲೀತಾರೆ.
ಹ್ಮ್
ಅಣ್ಣ ತಮ್ಮಗಳು ಕಲ್ತ್ಬಿಟ್ಟು ಹೆಚ್ಚ ಖರ್ಚು ಎಲ್ಲ ಮಾತಾಡ್ಬಿಟ್ಟು, ಮದ್ದನ ಕುಂಟೆ ಜಂಗ್ಲಿ ಗೌಡ್ರು ಅಂತದಾರೆ,
ಹ್ಮ್ ಹ್ಮ್
ಹಾಂ ಹಾಂ.
ಹ್ಮ್ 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 ಹ್ಮ್
ಮದ್ದನ ಕುಂಟೆರು ಅವ್ರು ಗೌಡ್ರು, ಅವ್ರು ಮುಖ್ಯ ಬರಬೇಕು. ಇಲ್ಲಿ ಅಣ್ಣ ತಮ್ಮಗಳು ಕಲಿಬೇಕು. ಇಲ್ಲೆಲ್ಲ ಕಲ್ತ್ಬಿಟ್ಟು ನಾವು ಜಂಗ್ಲಿ ಗೌಡ್ರು ಎಲ್ಲ ಸೇರಿ ನಮ್ಮ ಇಡೀ ಹಟ್ಟಿಯೆಲ್ಲ ಅದನ್ನು ಹಬ್ಬ ಮಾತಾಡಿ ಇಷ್ಟು ಅಂತ ಇದನ್ನ ಮಾಡ್ತೀವಿ.
ಹ್ಮ್. ಏನು ಉತ್ಸವ ಏನಾದರೂ ನಡೆಯುತ್ತಾ ಅಥವಾ ಇಲ್ಲೇ ಒಳಗಡೆನೆ ಇದು ಮಾಡ್ತೀರಾ?
ನಡಿತೈತೆ, ಅನ್ನ ಅನ್ನ ಆರಾಧನೆ ನಡಿತೈತೆ.
ಹ್ಮ್ ಹ್ಮ್.
ದೇವ್ರ ಹಳ್ಳಕ್ಕೆ ಹೋಗುತ್ತೆ.
ಹಾಂ ಹಾಂ.
ಹೋಗಿ ಬಂದಮೇಲೆ ಎಲ್ಲರೂ ಇಷ್ಟು ಮಾಡ್ತಾರೆ.
ಜಲ್ದಿ ಜಲ್ದಿ ಮಾಡಿ.
ಜಲ್ದಿ ನಡೆಯುತ್ತಾ?
ಜಲ್ದಿ ಜಲ್ದಿಗೆ ಹೋಗುತ್ತೆ.
ಹಾಂ ಹಾಂ. ಜಲ್ದಿಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡ್ ಬಂದ ನಂತರ ಇಲ್ಲಿ ಊಟ ಎಲ್ಲ.
ಮುಗಿ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಹೆಚ್ಚ ಖರ್ಚು ಹಾಕ್ಬಿಟ್ಟು ಆವಾಗ ಅಕ್ಕಿ ಅಳ್ಕೊಂಡು ಆವಾಗ ಅರ್ಶೇವೆ ಮಾಡ್ತಾರೆ.
ಹಾಂ. ಹ್ಮ್ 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 ಹ್ಮ್
ಮನೆಗಿಷ್ಟು ಅಂತ.
ಮನೆಗೆ ಇಷ್ಟು ಅಂತ ಅರ್ಶೇವೆ ಮಾಡ್ತಾರೆ.
ಹ್ಮ್ ಹ್ಮ್. ಎಷ್ಟು ಎಷ್ಟು ಮನೆ ಇದೆ ಸ್ವಾಮಿ ಇಲ್ಲ ಇಲ್ಲಿ?
ಅದನ್ನು ಇಲ್ಲಿ ಎಲ್ಲ ಒಂದು ನೂರೈವತ್ತೈತಿ.
ಯಾವ ಗೊಲ್ಲರು ಜಾಸ್ತಿ ಇದ್ದಾರೆ?
ಚೆನ್ನೇರ್ ಗೊಲ್ರು ಇದೀವಿ, ಕಳ್ಡೇರ್ ಗೊಲ್ರು ಇದೀವಿ.
ಹ್ಮ್ ಹ್ಮ್ ಹ್ಮ್
ಮದ್ನ ಕುಂಟ್ಯಾಗ ಅಲ್ಲಿ ಕಳ್ಡೇರ್ ಗೊಲ್ರು ಅದಾರೆ.
ಹ್ಮ್
ನಮ್ಮ ಅಣ್ಣ ತಮ್ಮಗಳು ಚೆನ್ನೇರ್ ಗೊಲ್ರು ಅದಾರೆ. ಇಷ್ಟು ಎರಡೆಟ್ಟೆಗೆ ಹೋಗೋದು. ಇನ್ನು ಕೆಲವಾರು ಊರುಗಳಿಗೆ ಅಣ್ಣ ತಮ್ಮಗಳು ಅದಾರೆ.
ಹ್ಮ್ ಹ್ಮ್ ಹ್ಮ್. ಅದು ಮೂಲತಃ ಇಲ್ಲೇ ಉದ್ಭವ ಆಗಿರ್ತಕ್ಕಂಥದ್ದು ಅಥವಾ ಏನಾದರೂ ಸ್ವಲ್ಪ?
ಆ ಸ್ವಾಮಿ ನಮಗೆ ಗೊತ್ತಿಲ್ಲಪ್ಪ, ಯಜಮಾನ್ರಿಲ್ಲ, ಅದು ಒಟ್ಟು ಹೇಳೋದು ನಮಗೆ ಗೊತ್ತಿಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್.
ಸುಮ್ಮನೆ ನಮಗೆ ಗೊತ್ತಿಲ್ಲದ್ದು ಗೊತ್ತೈತೆ ಅನ್ನೋದು ನಾವು ಮಾ ಇದಾಗಿರೋದು ನಮಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಎಷ್ಟು ಗೊತ್ತಿದೆ ಅಷ್ಟು ಪರವಾಗಿಲ್ಲ. ಹಾಂ ಹಾಂ ಹಾಂ.
ಸ್ವಾಮಿ ಎಲ್ಲಿದ್ದ ಬಂತು ಏನು ಆ ವಿಷಯ ಗೊತ್ತಿಲ್ಲ.
ಹ್ಮ್ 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 ಹ್ಮ್.
ಏನು ನಮಗೆ ಪಟ್ಟ ಕಟ್ಟಿದ್ದಾರೆ, ಪೂಜಾರಿ ಮಾಡಿದ್ದಾರೆ, ನಾವು ಅದನ್ನು ನಡೆಸ್ಕೊಂಡು ಹೋಗ್ತೀವಿ. ಹ್ಞೂ,
ಇದು ವರ್ಷಕ್ಕೊಂದ್ಸತಿ ಚೇಂಜ್ ಮಾಡ್ತೀರಾ?
ವರ್ಷಕ್ಕೊಂದು ಸಾರಿ ಇದನ್ನು ಅಣ್ಣ ತಮ್ಮಗಳೆಲ್ಲ ಹೋಗಿ ಇದನ್ನು ಗಿಡದಾಗಿದ್ದ ಕಡ್ದು ಹೊತ್ಕೊಬಂದು ಇದನ್ನು
ಹಾಂ. ಹ್ಮ್ ಹ್ಮ್.
ಏನು ಸೊಪ್ಪು ಸ್ವಾಮಿ ಇದು?
ಗಿಡಕ್ಕೆ ಮುದುಕದ ಸೊಪ್ಪು,
ಮುದುಗು ಸೊಪ್ಪು.
ಹಾಂ.
ಅದು ಅಲ್ಲಿ ಅದ್ರಲ್ಲಿ ಹಾಕಿ
ಅದು ಹಂಚಿ ಹುಲ್ಲು,
ಬಾದೆ.
ಹಂಚಿ ಹುಲ್ಲು.
ಅದಕ್ಕೆ ಅವೆರಡು ಆ ಮೂರಕ್ಕೂ ಹಂಚಿ ಹುಲ್ಲು, ಇದಕ್ಕೆ ಮುದುಕದ ಸೊಪ್ಪು.
ಹಾಂ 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 ಹಾಂ.